ಸ್ಮಾರಕಗಳ ತವರು, ದೇವಾಲಯಗಳ ತೊಟ್ಟಿಲು ಖ್ಯಾತಿ ಬಾಗಲಕೋಟೆಗೆ ಇರ್ತಕ್ಕಂಥದ್ದು. ಹಾಗೆಯೇ ಇಲ್ಲಿ ಸಾಕಷ್ಟು ಪ್ರಸಿದ್ಧ ಸುಪ್ರಸಿದ್ಧ ದೇವಸ್ಥಾನಗಳು, ಐತಿಹಾಸಿಕ ಸ್ಮಾರಕಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಇವುಗಳ ಮಧ್ಯೆ ಅನೇಕ ತಪಸ್ವಿಗಳು ಬಂದು ನೆಲೆಸಿರುವಂಥದ್ದು, ಪುಣ್ಯಭೂಮಿ ಅಂತಲೇ ಕರೆಯುವಂತಹ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಸಿದ್ದನಕೊಳ್ಳವು ಒಂದು. ನಾವೀಗ ಸಿದ್ದನಕೊಳ್ಳದಲ್ಲಿ ಇದ್ದೇವೆ. ಅಂದರೆ ದಟ್ಟ ಕಾಡಿನಲ್ಲಿ ಇರುವಂತಹ ಹಾಗೆ ಬೆಟ್ಟದ ಮೇಲೆ ಇರುವಂತಹ ಈ siddanakolla ಹಲವು ವಿಶಿಷ್ಟ ಒಂದು ಹತ್ತು ಹಲವು ವಿಶಿಷ್ಟ ವಿಶಿಷ್ಟತೆಗಳನ್ನು ಒಳಗೊಂಡಿರ್ತಕ್ಕಂಥ ಕ್ಷೇತ್ರ ಅಂತ ಹೇಳ್ಬೋದು. ಮಹಾತಪಸ್ವಿ ಸಿದ್ದಪ್ಪಜ್ಜ ನಿಲ್ಲಿಸಿರ್ತಕ್ಕಂಥದ್ದು ಈ ಒಂದು ಪುಣ್ಯಭೂಮಿ ಅಂತ ಹೇಳ್ಬೋದು. ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ಈ ಒಂದು ಸಿದ್ದನಕೊಳ್ಳದಲ್ಲಿರುವಂಥ ದೇವಸ್ಥಾನ ಕಾಲಾಂತರದಲ್ಲಿ ನಂತರದಲ್ಲಿ ಈ ಒಂದು ಸುಮಾರು ಹತ್ತೊಂಬತ್ತು ನೂರ ಆರಂಭದಲ್ಲಿ ಹತ್ತೊಂಬತ್ತನೇ ಇಸ್ವಿ ಹತ್ತೊಂಬತ್ತು ನೂರನೇ ಇಸ್ವಿಯ ಆರಂಭದಲ್ಲಿ ಇಲ್ಲಿ ಭಾಳಷ್ಟು ಜನ ಸಿದ್ಧ ಪುರುಷರು ಬಂದು ಇಲ್ಲಿ ನೆಲೆಸ್ತಾ ಇದ್ರು. ಯಾಕಂದರೆ ಅವತ್ತು ದಟ್ಟ ಅರಣ್ಯ ಆಗಿರ್ತಕ್ಕಂಥದ್ದು, ಪ್ರಶಾಂತವಾಗಿರ್ತಕ್ಕಂಥ ರಮಣೀಯವಾಗಿರ್ತಕ್ಕಂಥ ಈ ಸ್ಥಳದಲ್ಲಿ ಸಾಧು ಸತ್ಪುರುಷರು ಒಂದು ತಪಸ್ಸನ್ನು ಮಾಡ್ತಕ್ಕಂಥ ಜಾಗ. ಹಾಗೆಯೇ ಸಿದ್ದಪ್ಪ ಸಿದ್ದಪ್ಪಜ್ಜ ಅನ್ನುವಂಥವ್ರು ಅಂದರೆ ಅವರು ಮೂಲತಃ ಏನು ಅಂತಂದರೆ ಸಂಸಾರಸ್ಥರು. ಆ ಸಂಸಾರಸ್ಥರು ಇಲ್ಲಿ ಬಂದು ನೆಲೆಸಿರ್ತಕ್ಕಂಥದ್ದು ಸಿದ್ದಪ್ಪಜ್ಜ. ಆ ನೆಲೆಸಿದ ನಂತರ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಅವರು ಇಲ್ಲಿ ಲಿಂಗೈಕ್ಯರಾಗ್ತಾರೆ. ಅವರ ಈ ಗದ್ದಿಗೆಯನ್ನು ಇಲ್ಲಿ ಕಟ್ಟಿರ್ತಕ್ಕಂಥದ್ದು. ಇವತ್ತಿಗೂ ಸಹಿತ ಈ ಒಂದು ಪ್ರದೇಶದಲ್ಲಿ ಇದನ್ನು ಏನಂತ ಕರೀತಾರೆ ಅಂದರೆ ಇಷ್ಟಾರ್ಥ ಬೇಡಿಕೆಯ ಕ್ಷೇತ್ರ ಅಂತಲೇ ಈ ಒಂದು ಸಿದ್ದನಕೊಳ್ಳವನ್ನು ಕರೀತಾರೆ. ಹಾಗೆ ಮುಖ್ಯವಾಗಿ ಇಲ್ಲಿ ಏನಂತಂದರೆ ಯಾವುದೇ ಜಾತಿ, ಮತ, ಧರ್ಮ, ಪಂಥ, ವರ್ಗ ಅನ್ನೋದನ್ನೇ ಸರ್ವ ಜನಾಂಗದ ಜನರೂ ಸಹಿತ ಬಂದು ನಡೆದುಕೊಳ್ಳತಕ್ಕಂಥ ದೇವಸ್ಥಾನ ಅಂದರೆ ಅದು ಈ ಒಂದು siddanakolla ಅಂತ ಹೇಳ್ಬೋದು. ಅದ್ರ ಜೊತೆಗೆ ಮುಖ್ಯವಾಗಿ ಇದನ್ನು ಕಲಾ ಪೋಷಕ ಮಠ ಅಂತಲೇ ಕರೀತಾರೆ. ಪ್ರತಿ ಅಂದರೆ ಹತ್ತು ಹಲವು ಚಲನಚಿತ್ರಗಳು ಸಹಿತ ಇಲ್ಲಿ ಚಿತ್ರೀಕರಣ ಆಗಿರ್ತಕ್ಕಂಥದ್ದು. ಪ್ರತಿಯೊಬ್ಬ ಕಲಾವಿದರು, ಅನೇಕ ಸಾಕಷ್ಟು ಸಂಖ್ಯೆ ಕಲಾವಿದರು ಈ ಒಂದು ಪ್ರದೇಶಕ್ಕೆ ಬಂದು ಇಲ್ಲಿರ್ತಕ್ಕಂಥ ಪ್ರಶಾಂತ ಸ್ಥಳದಲ್ಲಿ ಬಂದು ಅನೇಕ ದಿನಗಳ ಕಾಲ ಇರ್ತಕ್ಕಂಥದ್ದು. ಮುಖ್ಯವಾಗಿ ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರ ಸಹಿತ ಇಲ್ಲಿ ಶೂಟಿಂಗ್ ಆಗಿರ್ತಕ್ಕಂಥದ್ದು. ಅಂದರೆ ಸಂಪತ್ತಿಗೆ ಸವಾಲ್ ಏನು ಪ್ರ ಸುಪ್ರಸಿದ್ಧ ಚಿತ್ರ ಇದೆ, ಆ ಚಿತ್ರದ ಚಿತ್ರೀಕರಣವು ಸಹಿತ ಈ ಒಂದು ಸಿದ್ದನಕೊಳ್ಳದ ಪ್ರದೇಶದಲ್ಲಿ ನಡೆದಿರ್ತಕ್ಕಂಥದ್ದು. ಅಂದರೆ ಸಂಪತ್ತಿಗೆ ಸವಾಲು ಚಿತ್ರವನ್ನು ಬರೆದ ಮೊದಲು ನಾಟಕವನ್ನು ಬರೆದಂಥವರು ಇದೇ ಭಾಗದ ದುತ್ತರಿಯವರು. ಆ ದುತ್ತರಿಯವರು ಬರೆದಂಥ ಪ್ರಸಿದ್ಧ ನಾಟಕವೇ ಸಂಪತ್ತಿಗೆ ಸವಾಲಾಯಿತು. ಅದರಲ್ಲಿ ರಾಜ್ಕುಮಾರ್ ಅವರು ಪಾತ್ರವನ್ನು ಮಾಡಿರ್ತಕ್ಕಂಥದ್ದು, ಅದು ಈ ಪ್ರದೇಶದಲ್ಲಿ ಶೂಟಿಂಗ್ ಆಗಿರ್ತಕ್ಕಂಥದ್ದು ಇತಿಹಾಸ. ಹಾಗೆಯೇ ಅನೇಕ ಚಿತ್ರಗಳು ಸಹಿತ ಇಲ್ಲಿ ಮಾಡಿರ್ತಕ್ಕಂಥದ್ದು. ಈ ಮಠದ ಮತ್ತೊಂದು ವಿಶೇಷ ಏನಂತಂದರೆ ಇದು ನಿತ್ಯ ದಾಸೋಹದ ಮಠ ಅಂತಲೇ ಕರೀತಾರೆ. ಸುಮಾರು ಅರುವತ್ತು ವರ್ಷಗಳಿಂದ ಈ ಮಠದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ದಾಸೋಹವನ್ನು ನಾವು ಕಾಣ್ಬೋದಾಗಿದೆ. ಅಂದರೆ ಬೇರೆ ಬೇರೆ ಅನೇಕ ಕಡೆ ನಾವು ದಾಸೋಹ ಮಠಗಳನ್ನು ನೋಡ್ತೀವಿ. ಆ ದಾಸೋಹ ಮಠಗಳಲ್ಲಿ ಒಂದು ನಿಗದಿತ ಸಮಯ ಇರುತ್ತೆ. ಆದರೆ ಈ ಸಿದ್ದನಕೊಳ್ಳದಲ್ಲಿ ನಿಗದಿತ ಸಮಯ ಅಂತಿಲ್ಲ. ಯಾವುದೇ ಸಂದರ್ಭದಲ್ಲಿ ಯಾವಾಗಲೇ ಭಕ್ತರು ಬಂದರೂ ಸಹಿತ ಅವರಿಗೆ ಈ ಮಠದಲ್ಲಿ ಸಿಗುವಂಥದ್ದು ಆ ಊಟ ಸಿಗ್ತೈತಿ. ಹೀಗಾಗಿನೇ ಬಹುತೇಕವಾಗಿ ಇಲ್ಲಿ ಒಲಿ ಆರೋದೇ ಇಲ್ಲ ಅನ್ನುವಂಥ ಮಾತುಗಳಿದೆ. ಅಂದರೆ ಭಕ್ತರು ಯಾವುದೇ ಸಂದರ್ಭದಲ್ಲಿ ಯಾವುದೇ ಸಮಯದಲ್ಲಿ ಬಂದರೂ ಸಹಿತ ಅವರಿಗೆ ಕನಿಷ್ಠ ಪಕ್ಷ ಅನ್ನ ಸಾಂಬಾರು ಸಹಿತ ಅನ್ನ ಸಾಂಬಾರು ಆದರೂ ಇಲ್ಲಿ ಸಿಗುತ್ತೆ ಅನ್ನುವಂಥದ್ದು. ಇದು ಕಳೆದ ಅರವತ್ತು ವರ್ಷಗಳಿಂದ ನಡೆದುಕೊಂಡು ಬಂದಂಥ ಸಂಪ್ರದಾಯ ಅಂತ ಹೇಳ್ಬೋದು. ಹಾಗೆಯೇ ಈ ಮಠ ಕಲಾ ಪೋಷಕರ ನಟ ಮಠ ಆಗಿರೋದ್ರಿಂದಾಗಿ ಪ್ರತಿ ವರ್ಷವೂ ಇಲ್ಲಿ ಏನು ಜನವರಿ ಹದಿನಾಲ್ಕು, ಹದಿನೈದು ಮತ್ತು ಹದಿನಾರನೇ ತಾರೀಕಿನಲ್ಲಿ ತಾರೀಕಿನಂದು ಈ ಒಂದು ಮಠದ ಭವ್ಯ ಜಾತ್ರೆ ನಡೀತೈತಿ. ಆ ಸಂದರ್ಭದಲ್ಲಿ ಮೂರು ದಿನಗಳ ಕಾಲ ಅಹೋರಾತ್ರಿ ಭಕ್ತರು ಬರ್ತಕ್ಕಂಥದ್ದು. ಹಾಗೆಯೇ ಕಲಾವಿದರಿಗೇನೆ ಅಂತಂದು ಒಂದು ಪ್ರಶಸ್ತಿ ಪ್ರದಾನವು ಸಹಿತ ಈ ಮಠದಲ್ಲಿ ನಡೀತಕ್ಕಂಥದ್ದು. ಅಂದರೆ ಕಲಾವಿದರು ಇಲ್ಲಿ ಇದು ಪೋಷಕ ಒಂದು ಪೋಷಣೆಯನ್ನು ಮಾಡ್ತಕ್ಕಂಥ ಮಠ ಆಗಿದ್ದರಿಂದ ಇದನ್ನು ಕಲಾವಿದರ ಮಠ ಅಂತ ಕರೀತಾರೆ. ಮತ್ತೊಂದು ವಿಶೇಷ ಏನಂದರೆ ಸದ್ಯ ಶ್ರೀಮಠದ ಧರ್ಮಾಧಿಕಾರಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು ಇವರು ಕೂಡ ಸಂಸಾರಸ್ಥರಾಗಿರ್ತಕ್ಕಂಥದ್ದು. ಈ ಮಠದ ಸಂಪ್ರದಾಯದಂತೆಯೇ ಆ ಸಿದ್ದಪ್ಪಜ್ಜನ ವಂಶದಿಂದ ವಂಶ ಪಾರಂಪರೆಯಾಗಿ ಇವರು ಸಹಿತ ಇಲ್ಲಿ ಧರ್ಮಾಧಿಕಾರಿಯಾಗಿ ನಡೀತಕ್ಕಂಥದ್ದು. ಮುಖ್ಯವಾಗಿ ಈ ಮಠದ ಮತ್ತೊಂದು ವಿಶೇಷ ಏನಂತಂದರೆ ಇದು ಬೇಡುವ ಮಠ ಅಲ್ಲ, ಕೊಡುವ ಮಠ ಅನ್ನುವಂಥದ್ದೇ ಇದಕ್ಕಿರ್ತಕ್ಕಂಥ ಕೀರ್ತಿ ಅಂತ ಹೇಳ್ಬೋದು. ಅಂದರೆ ಭಕ್ತರು ಇವತ್ತು ಹತ್ತು ರೂಪಾಯಿ ಕಾಣಿಕೆಯನ್ನು ಈ ಮಠಕ್ಕೆ ಕೊಟ್ಟರೆ ಅದರಲ್ಲಿ ಸಾಯಂಕಾಲದ ಹೊತ್ತಿಗೆ ಒಂಬತ್ತು ರೂಪಾಯಿನ ಮತ್ತೆ ಭಕ್ತರಿಗೆ ಒಂದು ಆಶೀರ್ವಾದ ರೂಪದಲ್ಲಿ ಕೊಡ್ತಕ್ಕಂಥದ್ದು ಈ ಒಂದು ಮಠದ ಒಂದು ವಿಶಿಷ್ಟ ಗುಣ ಅಂತ ಹೇಳ್ಬೋದು. ಹೀಗಾಗಿನೇ ಶರಣರ ಬರವೆಮೆಗೆ ಪ್ರಾಣ ಜೀವಾಳವ ಎನ್ನುವಂಥ ಶರಣರ ವಚನದಂತೆಯೇ ಈ ಮಠ ಯಾವುದೇ ಜಾತಿ ಮತ ಪಂಥ ಅನ್ನದೇ ಬಂದಂಥ ಸರ್ವ ಭಕ್ತರನ್ನು ಒಂದೇ ರೀತಿಯಲ್ಲಿ ನೋಡ್ತಕ್ಕಂಥದ್ದು. ಹಾಗೆಯೇ ಇಲ್ಲಿ ಬಂದರೆ ನಡೆದುಕೊಂಡ್ರೆ ಹರಕೆಯನ್ನು ಹೊತ್ತರೆ ತಮ್ಮ ಇಷ್ಟಾರ್ಥಗಳೆಲ್ಲವೂ ಈಡೇರ್ತನ್ನುವಂಥ ಅಚಲವಾದ ವಿಶ್ವಾಸ ಭಕ್ತರಿಗೆ ಆಗಿದ್ದರಿಂದಾಗಿ ಇಲ್ಲಿ ಸಾಕಷ್ಟು ಸಂಖ್ಯೆಯ ಭಕ್ತರು ಬರ್ತಕ್ಕಂಥದ್ದು. ವಿಶೇಷವಾಗಿ ಜನವರಿ ಸಂಕ್ರಾಂತಿಯ ಸಂದರ್ಭದಲ್ಲಿ ನಡೆಯುವಂತಹ ಜಾತ್ರೆ ಮೂರು ದಿನಗಳ ಕಾಲ ಅದು Siddhanakollada ಜಾತ್ರಾ ಮಹೋತ್ಸವ, ಸಿದ್ಧಶ್ರೀ ಉತ್ಸವ ಅಂತಲೇ ಬಹಳ ಸುಪ್ರಸಿದ್ಧ ಆಗಿರ್ತಕ್ಕಂಥದ್ದು. ಅಶೋಕ್ ಶೆಟ್ಟರ್, vijayavani, Bagalkot.